ನೀವು ಕಲರ್ಸ್ ಅಲ್ಲಿ ಲೀಡ್ ಆಗಿ ಮಾಡ್ತಾ ಇರೋದು, ಮುಂಚೆ ಬೇರೆ ಬೇರೆ ಪಾತ್ರವನ್ನ ಮಾಡೋದಕ್ಕಿಂತಲೂ ಲೀಡ್ ಮಾಡೋದು ತುಂಬಾ ಒಂದು ಖುಷಿ ಕೊಡುತ್ತೆ. ಸೊ ನಿಮ್ಮ ಈ ಜರ್ನಿ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ಕಲರ್ಸ್ ಅಲ್ಲಿ ಬೇರೆ ಪಾತ್ರ ಮಾಡ್ತಿದ್ರಾ ಅಥವಾ ಹೇಗೆ?
ಹೌದು, ಎಲ್ರಿಗೂ ಗೊತ್ತು ಇದು. ನಾನು ರಾಮಾಚಾರಿ ಸೀರಿಯಲ್ ಅಲ್ಲಿ ರಾಮಾಚಾರಿ ತಂಗಿ ಶ್ರುತಿಯಾಗಿ ಪಾತ್ರವನ್ನು ನಿರ್- ನಿರ್ವಹಿಸ್ತಾ ಇದ್ದೆ. ಅಂಡ್ ಅದನ್ನ ನಾನು ಕ್ವಿಟ್ ಮಾಡ್ದಾಗ್ಲೂ ಕೂಡ ತುಂಬಾ ಜನ ನನ್ಗೆ ಯಾಕೆ ಬಿಟ್ರಿ, ಯಾಕೆ ಬಿಟ್ರಿ, ಆ- ಆ- ಆ ಒಂದು ಪಾತ್ರದಲ್ಲಿ ನೀವಷ್ಟೇ ಚೆನ್ನಾಗ್ ಅಂದ್ರೆ ಸೂಟ್ ಆಗ್ತಿದ್ರಿ, ಯಾಕೆ ಬಿಟ್ರಿ ಅಂತ ಹೇಳ್ಬಿಟ್ಟು ತುಂಬಾ ಜನ ನನ್ಗೆ ಕೇಳಿದ್ರು. ಅಂಡ್ ಅದಾದ ನಂತರ ಒಂದು ಬ್ರೇಕ್ ತಗೊಂಡು ನಾನು ಮತ್ತೆ ಕಲರ್ಸ್ಗೆ ಲೀಡ್ ಆಗಿ ಬಂದಿದ್ದು ಒಂದು ತುಂಬಾ ದೊಡ್ಡ ಸಾಧನೆ ತರ ನನಗೆ ಫೀಲ್ ಆಗುತ್ತೆ. ಆಕ್ಚುಲಿ ನನ್ ನನ್ಗೆ ಪರ್ಸ್ನಲಿ ನನಗೆ ಈಗ ತಂಗಿ, ಸೆಕೆಂಡ್ ಲೀಡು ಇದೆಲ್ಲ ಮಾಡಿ ಕೊನೆಯದಾಗಿ ಒಂದು ಲೀಡ್ ಪಾತ್ರಕ್ಕೆ ನಾನು ಅಂದ್ರೆ ಹತ್ತೀನಿ ಅಂತ ಬಂದಾಗ ಆಬ್ವಿಯಸ್ಲಿ ಅದು ನನಗೆ ಒಂದು ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ಕಲರ್ಸ್ ಕನ್ನಡ ನನಗೆ ಅದೊಂದು ಅವಕಾಶನ ಮಾಡಿಕೊಟ್ಟಿದೆ and I am very thanksful thankful for that.
Okay, ಈಗ ಸೀರಿಯಲ್ ಅಂತ ಬಂದಾಗ ಸಟಲ್ ಎಕ್ಸ್ಪ್ರೆಷನ್ ಇಲ್ಯಾಬ್ರೇಟ್ ಮಾಡೋದಿರುತ್ತೆ. ಸೊ ಅದು ಎಷ್ಟು ಚಾಲೆಂಜಿಂಗು, ಈಸಿಯಾಗಿ ಟಕ್ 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 ಅಂತ ಮಾಡೋಕ್ಕಾಗಲ್ಲ. So slow music, slow motion ಅಲ್ಲೆಲ್ಲ ಎಕ್ಸ್ಪ್ರೆಷನ್ ಕೊಡಬೇಕು.
ಹೌದು.
ಅದು ಎಷ್ಟು ಈಸಿನಾ ಕಷ್ಟನಾ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ, ಈ ಈ ವಿಚಾರವಾಗಿ ಬಂತು ಅಂದ್ರೆ ನನಗೆ ಸಿನಿಮಾ <laughs> ಬೆಟರ್ ಅನ್ಸುತ್ತೆ. ಯಾಕೆ ಅಂದ್ರೆ ಅದರಲ್ಲಿ ತೀರಾ ಮೈಲ್ಡ್ ಆಗಿರೋ ಎಕ್ಸ್ಪ್ರೆಷನ್ಸ್ನ ಕೊಡ್ತಾ ಹೋಗ್ತೀವಿ. ಅದರಲ್ಲಿ ಬಿಗ್ ಸ್ಕ್ರೀನ್ ಅಂತ ಬಂದಾಗ ಜಾಸ್ತಿ ಕೊಟ್ಟಷ್ಟು ಅದು ಜಾಸ್ತಿ ಕಾಣಿಸುತ್ತೆ. ಇದರಲ್ಲಿ ಚಿಕ್ಕ ಸ್ಕ್ರೀನ್ ಆಗಿರೋದ್ರಿಂದ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಬೇಕಾಗತ್ತೆ. ಅಂಡ್ ಅಂದ್ರೆ ಶಾರ್ಟ್ ವೈಸ್ ಹೋಗೋದಾದ್ರೆ ಸಿನಿಮಾ ಮತ್ತೆ ಸೀರಿಯಲ್ ಎರಡು ಒಂದೇ, ಹಾಗಂತ ಅಲ್ಲ. ಬಟ್ ಎಕ್ಸ್ಪ್ರೆಷನ್ ವೈಸ್ ತುಂಬಾ ಆ, ಏನಂತಾರೆ, ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಬಂದಾಗ ಆಬ್ವಿಯಸ್ಲಿ ಅದು ಸೀರಿಯಲ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಅಂತ ನಾನು ಅನ್ಕೊಳ್ತೇನೆ.
ಓಕೆ, ನಾನು ಒಂದಷ್ಟು ಎಕ್ಸ್ಪ್ರೆಷನ್ ಹೇಳ್ತೀನಿ, ಹೆಂಗ್ ಕೊಡ್ತೀರಾ ಅಂತ ನೋಡೋಣ.
<laughs> ಓಕೆ,
ಆ ಸಿಟ್ಟು ಬಂದಾಗ, ಈಗ ಸೀರಿಯಲ್ ಶಾರ್ಟ್ ತಗೋತಾ ಇದೀನಿ ಅನ್ಕೊಳ್ಳಿ, ಸಿಟ್ಟು ಬಂದಾಗ.
ಹಾ ಹಾ ಈಗ ನಗ್ತಿರ್ಬೇಕಾದ್ರೆ ನೀವು ಸಿಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗೆ ಕತೆ?
ಓಕೆ, ಸ್ಮೈಲಿಂಗ್ ನಗಡದ ಫಸ್ಟ್ ಎಕ್ಸ್ಪ್ರೆಷನ್ ಅದು.
ಓಕೆ.
ಓಕೆ, ಟೇಕ್ ಟು, ಸಿಟ್ಟು ಬಂದಾಗ.
ಓ, ಅಷ್ಟು ಬೇಗ ಚೇಂಜ್ ಮಾಡ್ಬಿಟ್ಟ? Okay okay, sorry sorry, first ಇಂದ ಹೋಗೋಣ.
Okay, Smiley ಆಗಿ ಭಾರ್ಗವಿ ಅವ್ರು ಹೇಗಿರ್ತಾರೆ?
okay, ready.
ಓಕೆ, ಸಿಟ್ಟು ಬಂದಾಗ. ಓಕೆ, ಯಾರ ಮೇಲಾದ್ರೂ ಪ್ರೀತಿ ಇದ್ದಾಗ ಅಥವಾ ಅದನ್ನ ಹೇಳ್ಕೋಬೇಕು ಅಂದಾಗ. ಓಕೆ, ಸೊ ನೆಕ್ಸ್ಟ್ ಏನ್ ಕೇಳಿ ಹೇಳಿ ನೀವು?
ಬೇಜಾರಾದಾಗ.
ಬೇಜಾರಾದಾಗ. ಗ್ಲಿಸರಿನ್ ಹಾಕಲ್ವಾ ನೀವು?
ಹಾಕ್ತೀನಿ. ಅಂದ್ರೆ ಯೂಶುವಲಿ ಹಾಕಲ್ಲ, ಬಟ್ ತೀರಾ ಹಾ ಅಂದ್ರೆ ಅದು ಫೀಲ್ ತಗೊಳ್ಳೋವರೆಗೂ ಅಷ್ಟೆ, ಆಮೇಲೆ ಬರುತ್ತೆ.
ಹಂಗೆ ಹೇಳು ಬರುತ್ತಾ? ಹಾ.
ಬಟ್ ಸಡನ್ ಆಗಿ ಇವಾಗ ಕ- ಕಣ್ಣೀರ್ ಬರ್ಬೇಕು ಅಂತ ಬಂದಾಗ ಹಾಕೊಂಡ್ಬಿಡ್ತೀನಿ. <laughs>